ಯಾಕೆ ಉಳಿಸ್ಕೊಂಬಂದು ಯಾವ ಮುಖ್ಯಮಂತ್ರಿನೇ ಆಗ್ಲಿ ಅವ್ರು ಬಂದಿದ್ದು ಕೊಡೋದಿಲ್ಲ. ನೀವು ತುಂಬಿರ್ತಕ್ಕಂಥ ಏನು ದುಡ್ಡು ತುಂಬ್ತಿಲ್ಲ, ತೆರಿಗೆ ತುಂಬ್ತಿರಲ್ಲ, ಆ ತೆರಿಗೆನೇ ಸಂಗ್ರಹ ಮಾಡಿ ನಿಮಗೆ ಕೊಡ್ತಾರೆ. ಮತ್ತೆ ಇದು ಯಾರ ದುಡ್ಡಿದು? ಅವ್ರ ಅಪ್ಪನ ಮನೆ ದುಡ್ಡಲ್ಲ, ಇದು ರೈತರ ದುಡ್ಡು. ರೈತರ ದುಡ್ಡು ಇರೋ ಹೊತ್ನಾಗ ಇವ್ರು ಯಾಕೆ ಕೊಡೋದಿಲ್ಲ? ಇವರು ಜಲ್ಸ ಹೊಡಿಯಕ್ ಮಾಡ್ತಾರ? ಏನ್ ಸಮಾಚಾರ? ಜಲ್ಸ ಹೊಡಿಯಕ್ಕಾದ್ರೂ ಮಾಡ್ಕೊಳ್ಳಿ. ಅವ್ರ ಮನೆತನದಲ್ಲಿ ಅವ್ರ ಅಪ್ಪ, ಅವರಮ್ಮ, ಅವ್ರ ಸಂಬಂಧಿಕರು ದುಡ್ದಿರ್ತಕ್ಕಂಥ ದುಡ್ಡಿನಲ್ಲಿ ಜಲ್ಸ ಹೊಡಿಲಿ. ಕಷ್ಟಪಟ್ಟು ಇವತ್ತು ಬಾಯಾಗ ರಕ್ತ ಬೀಳಲ್ಲಿ ಮಠ ದುಡ್ದಿರ್ತಕ್ಕಂಥ ರೈತನ ತೆರಿಗೆಯಲ್ಲಿ ಜಲ್ಸ ಹೊಡಿತಾರಂದ್ರೆ ಇವರು ಮನುಷ್ಯರ? ಇವರು ಮನುಷ್ಯರ? ಇವರು ಯಾರ್ಯಾರ ಬಗ್ಗೆ ಧೈರ್ಯ ಐತ ಇಲ್ಲ? ಮನುಷ್ಯರ ಅಲ್ಲ ಅಂತಕ್ಕಂಥದ್ದು. ಅಂದಾಗ ಇವತ್ತು ಯಾರೇ ಆಗ್ಲಿ, ಇವತ್ತು ಯಾವ ಪಕ್ಷದವರಾಗ್ಲಿ, ಇವತ್ತು ದುಡ್ದರಿಗೆ ಅನ್ನ ಹಾಕ್ಬೇಕು. ಅನ್ನ ಯಾವ ರೀತಿ ಹಾಕ್ಬೇಕಂದ್ರೆ ಎಲ್ಲಾ ಕೆರೆಗಳಿಗೂ ನೀರಾವರಿ ಮಾಡಿಕೊಡ್ಬೇಕು. ನಾವು ಬರ್ತೀವಿ. ಆದ್ದರಿಂದ ನಾವು ಇವತ್ತು 17 ಕೆರೆಗೆ ನೀರು ತುಂಬಿಸ್ತಕ್ಕಂಥ ಕೆಲಸವನ್ನ ನಾವೆಲ್ಲರೂ ಹೋರಾಟ ಮಾಡಿ ಅದನ್ನು ಪಡೆಯೋಣ ಅಂತ. ಯಾಕಂದ್ರೆ ನಮ್ಮ ಮುಂದೆ ಒಂದು ಅನುಭವ ಐತಿ, ರೈಲ್ವೆ ಹೋರಾಟ. ರೈಲ್ವೆ ಹೋರಾಟ ಮಾಡಿದ್ವಿ, ಮಾಡಿದ್ವಿ, ಮಾಡಿದ್ವಿ. ಬೆಂಗಳೂರಿಗೆ ಹೋದ್ವಿ, ಹುಬ್ಳಿಗೆ ಹೋದ್ವಿ, ಬೆಂಗಳೂರಿಗೆ ಹೋದ್ವಿ, ಹುಬ್ಳಿಗೆ ಹೋದ್ವಿ. ಕೊನೆಗೆ ಬಿಡ್ಲಿಲ್ಲ ನಾವು. ಕೊಡ್ತೀರಾ ಕೊಡೋದಲ್ಲ, ಇಲ್ಲ ಅಂದ್ರೆ ಹಳಿ ಕಿತ್ತು ಬಿಡ್ತೀವಿ ನಾವು ಅಂತ. ಅವಾಗ ಕೊಟ್ಟರು, ಜಕ್ಕಿಸ್ ಕೊಟ್ರು. ಈ ಕೊಟ್ಟೂರು ಭಾಗದವ್ರು ಮೊದಲು ಅವ್ರ ಮಾಲು ಏಕ ಇವು ಬೇಕು, ಇನ್ಯಾವ ಬೇಡ ನಮಗಂತ. ನನಗೆ ನಿಮಗೆ ಮಾಲು ಯಾಕೆ ಬೇಕಪ್ಪ ಅಂದ್ರೆ ಬ್ಯಾಡ ಬಿಡು, ನಮಗೆ ರೈಲೇ ಬೇಡ ಅಂತಂದು ಎದ್ದು ಬಂದಿದ್ ನಾನು ಹುಬ್ಳಿ ಮೀಟಿಂಗ್ನಾಗ. ಮೊದಲು ಪ್ಯಾಸೆಂಜರ್ ರೈಲ್ ಬಿಡ್ರಿ, ರೈತರಿಗೆ ಅನುಕೂಲ ಆಗ್ಬೇಕಂದ್ರೆ ಪ್ಯಾಸೆಂಜರ್ ರೈಲ್ ಬಿಡ್ರಿ, ಆಮೇಲೆ ನೀವು ಇನ್ನೂ ಡಬ್ಬಿಗಳು ಬಿಟ್ಕೊತ ಕುಟ್ಕೊಳ್ರಿ, ಯಾರು ಬೇಡ ಅಂತಾರೆ. ಆದ್ದರಿಂದ ನಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡಿ ಇದನ್ನ ನಾವು ಪಡೆಯೋಣ ಅಂತ ಹೇಳಿ ನಮ್ಮ ಆಶೀರ್ವಚನ.
ವಿಧಾನಸಭಾ ಕ್ಷೇತ್ರದ 17 ಕೆರೆಗಳ ವ್ಯಾಪ್ತಿಯ ರೈತ ಬಾಂಧವರೇ, ಈ ದಿವಸ ನಾವು 17 ಕೆರೆಗಳಿಗೆ ಸಂಬಂಧಪಟ್ಟಂತೆ ಒಂದು ಮನವಿ ಪತ್ರವನ್ನು ಸಾಂಕೇತಿಕವಾಗಿ ಮಾನ್ಯ ತಹಶೀಲ್ದಾರರ ಮುಖಾಂತರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಕೊಡುವಂತ ಕೆಲಸವನ್ನ ಈ ದಿವಸ ನಮ್ಮ ಮಠಾಧೀಶರ ಧರ್ಮ ಪರಿಷತ್ತಿನ ನೇತೃತ್ವದಲ್ಲಿ ಮತ್ತು ಕೃಷಿ ಭೂಮಿ ಉಳಿವಿಗಾಗಿ ನಾವು ನಾವು ಎನ್ನುವ ಸಂಘಟನೆಯ ಮುಖಂಡತ್ವದಲ್ಲಿ ಕೊಡ್ತಾ ಇದ್ದೇವೆ. ಇದರ ನೇತೃತ್ವವನ್ನ ವಹಿಸಿಕೊಂಡಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಮಲ್ಲಿಕಾರ್ಜುನ ಮಹಾಸ್ವಾಮೀಜಿಗಳ ಪಾದಕ್ಕೆ ನಮಸ್ಕರಿಸುತ್ತಾ ಮತ್ತು ಈ ಭಾಗದ ನಡೆದಾಡೋ ದೇವರೆಂದೇ ಪ್ರಖ್ಯಾತಿ ಹೊಂದಿರತಕ್ಕಂಥ ಡಾಕ್ಟರ್ ಮಹೇಶ್ವರ ಮಹಾಸ್ವಾಮೀಜಿಗಳ ಪಾದಕ್ಕೆ ನಮಸ್ಕರಿಸುತ್ತಾ, ಪರಮ ಪೂಜ್ಯ ಶ್ರೀ ಹಾಲಸಿದ್ದೇಶ್ವರ ಮಹಾಸ್ವಾಮೀಜಿಗಳ ಪಾದಕ್ಕೆ ನಮಸ್ಕರಿಸುತ್ತಾ, ಇವತ್ತು ಕೊಟ್ಟೂರು 3 ಕೆರೆಗಳು, ಹೊಸಪೇಟೆ ತಾಲೂಕಿನ ನಂದಿಬಂಡಿ ಅದು 1 ಕೆರೆ, ಉಳಿದಂತೆ ಹಗರಿಬೊಮ್ಮನಹಳ್ಳಿ ತಾಲೂಕಿನ 17 ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆಯನ್ನ ಶೀಘ್ರದಲ್ಲೇ ನಮಗೆ ಅನುದಾನ ನೀಡಿ ಆಡಳಿತಾತ್ಮಕವಾಗಿ ನೀವು ಒಪ್ಪಿಗೆ ಕೊಡೋದ್ರ ಮೂಲಕ ನಮಗೆ ಕೆರೆಗೆ ನೀರು ತರುವಂತ ಯೋಜನೆಯನ್ನ ಚಾಲನೆ ಕೊಡಬೇಕಂತ ಹೇಳ್ಬಿಟ್ಟು ಇವತ್ತು ಸಾಂಕೇತಿಕವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ ಬಂಧುಗಳೇ. ಇವತ್ತೇನು ಬಹಳ ಜನ ಏನು 17 ಕೆರೆಗಳು, ಕೊಟ್ಟೂರು ಕೆರೆ, ಲೊಟ್ಟಿನ ಕೆರೆ, ತಿಮ್ಮಲಾಪುರ ತಾಂಡ ಕೆರೆ, ಮುಟುಗನಹಳ್ಳಿ ಕೆರೆ, ಚಿತ್ರಪಳ್ಳಿ ಕೆರೆ, ಬೆಣ್ಣೆಕಲ್ ಕೆರೆ, ದಶಮಾಪುರ ಕೆರೆ, ಹೊಸಕೇರಿ ಕೆರೆ, ಹನಸಿ ಕೆರೆ, ಬ್ಯಾಲಾಳ್ ಕೆರೆ, ಹಂಪಾಪಟ್ಟಣ ಕೆರೆ, ಕೇಶವರಾಯನ ಬಂಡಿ ಕೆರೆ, ಓಬಳಾಪುರ ಕೆರೆ, ಹಲಗಾಪುರ ಕೆರೆ, ಮಗಿಮಾವನಹಳ್ಳಿ ಕೆರೆ, ವರದಾಪುರ ಕೆಂಚಟನಹಳ್ಳಿ ಕೆರೆ, ನಂದಿಬಂಡಿ ಕೆರೆ, ಈ 17 ಕೆರೆಗಳಿಗೆ 2019-20ನೇ ಸಾಲಿನಲ್ಲಿ ರಾಜ್ಯ ಸರ್ಕಾರ ಬಜೆಟ್ನಲ್ಲಿ 17 ಕೆರೆಗಳಿಗೆ ನಾವು ನೀರನ್ನು ಒದಗಿಸ್ತೀವಿ ಅಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರ ಬಜೆಟ್ನಲ್ಲಿ ಆಯವ್ಯಯದಲ್ಲಿ ಪಾಸ್ ಮಾಡಿದೆ. 2019ರಲ್ಲಿ ಇದರ ಆಯವ್ಯಯ ಪಾಸ್ ಆದ್ಮೇಲೆ ನೀರಾವರಿ ನಿಗಮದಿಂದ ಡಿಪಿಆರ್ ಕೂಡ ಸಮಗ್ರ ಯೋಜನೆ ವರದಿಯನ್ನು ತಯಾರು ಮಾಡಿ ಸರ್ಕಾರಕ್ಕೆ 2020ರಲ್ಲೇ ಸರ್ಕಾರಕ್ಕೆ ಇವತ್ತು ನೀರಾವರಿ ನಿಗಮ ಸಲ್ಲಿಕೆ ಮಾಡಿದೆ. ಆದ್ರೆ ಇವತ್ತು ಸರ್ಕಾರ ಆಡಳಿತ ನಡೆಸುವಂತ ಸರ್ಕಾರಗಳು ಇವತ್ತೇನ್ ಮಾಡ್ತಾ ಇದಾವೆ ಅಂತಂದ್ರೆ ಅನುದಾನ ಕೊಡುವಲ್ಲಿ ತಾರತಮ್ಯ ಮಾಡ್ತಾ ಇದ್ದಾವೆ. ಇವತ್ತು ಬಹಳ ಜನರಿಗೆ ಈ ನೀರಾವರಿ ಹೋರಾಟ ಮಾಡ್ತೀವಿ ಅಂದಾಗ ಬಹಳ ಕೆಲವರು ಅಪಹಾಸ್ಯದಿಂದ ನೋಡಿದ್ದು ಉಂಟು. ಏನಿದು, ಯಾವ್ದು ಏನದಕ್ಕೆ ತಳ ಇಲ್ಲ ಬುಡ ಇಲ್ಲ, ನೀರಾವರಿ ಹೋರಾಟ ಎಲ್ಲಿಂದ ಮಾಡ್ತಾರೆ ಇವರು, ಎಲ್ಲಿ ಸರ್ಕಾರದಲ್ಲಿ ಎಲ್ಲಿ ಆಗಿಲ್ಲ ಅಂತ ಹೇಳ್ಬಿಟ್ಟು. ಬಂಧುಗಳೇ, ಇದು ಸರ್ಕಾರದ ನೀರಾವರಿಯ ನಿಗಮದಿಂದ ಆಗಿರ್ತಕ್ಕಂಥ ಡಿಪಿಆರ್ ಪತ್ರ. ಇದು ಬೆಂಗಳೂರಿನ ನೀರಾವರಿ ನಿಗಮದಲ್ಲಿ ಕಚೇರಿಯಿಂದ ಪಡೆದಿರ್ತಕ್ಕಂಥ ನೀರಾವರಿ ನಿಗಮದ ಪತ್ರ. 2023-24ನೇ ಸಾಲಿನಲ್ಲಿ 17 ಕೆರೆಗೆ ನೀರು ತುಂಬಿಸಲಿಕ್ಕೆ 628 ಕೋಟಿ ರೂಪಾಯಿಗಳ ಅನುದಾನ ಆಗ್ತದೆ ಅಂತ ಹೇಳ್ಬಿಟ್ಟು ಕ್ರಿಯಾ ಯೋಜನೆಯನ್ನ ತಯಾರು ಮಾಡಿ ಸರ್ಕಾರಕ್ಕೆ ವರದಿ ಸಲ್ಲಿಸಲಾಗಿದೆ. 2023-24ರಲ್ಲಿ 376 ಕೋಟಿ ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ವರದಿ ಸಲ್ಲಿಸಲಾಗಿದೆ. ಈ 376 ಕೋಟಿ ಇದ್ದದ್ದು 628 ಕೋಟಿಗೆ ಬಂತು. 2025-26ನೇ ಸಾಲಿಗೆ ಏನು 628 ಕೋಟಿ ಇರೋದು ಸುಮಾರು 680 ಕೋಟಿಗೆ ಹೋಗ್ತದೆ. ಪ್ರತಿ ವರ್ಷ ಅದರ ದರಪಟ್ಟಿ ಜಾಸ್ತಿ ಆಗೋದ್ರಿಂದ ನಾವು ಸರ್ಕಾರಕ್ಕೆ ಏನ್ ಒತ್ತಾಯ ಮಾಡ್ತಾ ಇದೀವಿ ಅಂತಂದ್ರೆ, ನೀವು ಪ್ರತಿ ವರ್ಷ ಬರೀ ಯೋಜನೆ ಮಾಡೋದಲ್ಲ ಸ್ವಾಮಿ, ಇವತ್ತೇನ್ ನೀವು ಅವತ್ತ 2019-20ರಲ್ಲಿ ಬಜೆಟ್ ನಲ್ಲಿ ನೀವು ಹೇಳಿದಿರಿ ಇವತ್ತು 17 ಕೆರೆಗಳನ್ನು ತುಂಬಿಸ್ತೀವಿ ಅಂತ ಹೇಳ್ಬಿಟ್ಟು, ಆ ಯೋಜನೆಗೆ ನೀವು ಬದ್ಧರಾಗ್ರಿ. ಅವತ್ತು 2019-20ನೇ ಸಾಲಿನಲ್ಲಿ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಇದ್ರು. ಇವತ್ತು ಅದೇ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಇದ್ದಾರೆ. ಇವತ್ತು ಅವರು ಅಹಿಂದ ನಾಯಕರು, ಜನಪರವಾಗಿರ್ತಕ್ಕಂಥ ಮುಖ್ಯಮಂತ್ರಿ ಅವರು ಇವತ್ತು ಈ ಭಾಗದ ಈ ಕ್ಷೇತ್ರದ ಏನು 17 ಕೆರೆಗಳು ಇದಾವ ಕೊಟ್ಟೂರು ಭಾಗದ ಕೊಟ್ಟೂರು ಭಾಗದ 3 ಕೆರೆ, ಹೊಸಪೇಟೆ ಭಾಗದ 1 ಕೆರೆ, ಹಗರಿಬೊಮ್ಮನಹಳ್ಳಿ ತಾಲೂಕಿನ 14 ಕೆರೆಗಳು, ಒಟ್ಟು 17 ಕೆರೆಗಳಿಗೆ ಈಗ ತಾನೇ ಬಂದಿರತಕ್ಕಂಥ ನಮ್ಮ ಪರಮ ಪೂಜ್ಯ ಸೋಮಶೇಖರ ಮಹಾಸ್ವಾಮೀಜಿಗಳ ಪಾದಕ್ಕೂ ಕೂಡ ನಮಸ್ಕರಿಸುತ್ತಾ ಅವರನ್ನು ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡಿಕೊಳ್ತಾ ಇದ್ದೇವೆ. ಬಂಧುಗಳೇ, ಇದು ನಮ್ದ ಇವತ್ತೇನು ಹೋರಾಟ ಸಾಂಕೇತಿಕವಾಗಿರ್ತಕ್ಕಂಥ ಹೋರಾಟ, ಏನ್ ಕೇವಲ ಮನವಿ ಪತ್ರ ಕೊಟ್ಟು ಸುಮ್ಮನೆ ಮನೇಲಿ ಕುಂದಿರುವಂತ ಹೋರಾಟ ಅಲ್ಲ. ಇವತ್ತು ಹಗರಿಬೊಮ್ಮನಹಳ್ಳಿಯ ಪ್ರಗತಿಪರ ಸಂಘಟನೆಗಳು ಸುಮಾರು 38 ಪ್ರಗತಿಪರ ಸಂಘಟನೆಗಳು ಹಗರಿಬೊಮ್ಮನಹಳ್ಳಿ ಇದ್ದಾವೆ. ಏನು ಮಾಲ್ವಿ ಜಲಾಶಯಕ್ಕೆ ನಾವು 38 ಪ್ರಗತಿಪರ ಸಂಘಟನೆಗಳ ನೇತೃತ್ವದಲ್ಲಿ 6 ಹಂತದ ಹೋರಾಟಗಳನ್ನ ಮಾಡಿದ್ವಿ. ಆ 6 ಹಂತದ ಹೋರಾಟಗಳನ್ನು ಯಾವ ರೀತಿ ಮಾಡಿದ್ವಿ, ಈ ಮಾಲ್ವಿ ಜಲಾಶಯದ ಇದೇನು 17 ಕೆರೆ ಅದು ಕೂಡ 6ರಿಂದ 7 ಹಂತದ ಹೋರಾಟವನ್ನು ರೂಪಿಸಲಿಕ್ಕೆ ನಿಮ್ಮೆಲ್ಲರೂ ಸಹಕಾರ ಬಯಸ್ತಾ ಇದ್ದೀವಿ ಬಂಧುಗಳೇ.
ಒಂದ್ಸರಿ ಅವ್ರಿಗೆ ಹೊಂದಿಸ್ತಾ, ಈಗೇನು ಸುಮಾರು ಈಗ ಬೆಳೆ ಒಳ್ಳೆ ಉತ್ಕೃಷ್ಟವಾದಂತ ಬೆಳೆ ಈಗಿತ್ತು ನಮಗೆ. ಬಹಳಷ್ಟು ಮಳೆ ಅಭಾವ ಐತಿ, ಮಳೆ ಆಗ್ತಿಲ್ಲ ಅಂತ ನಾವು ಬಹಳ ಈಗ ವಾರದಿಂದ 15 ದಿವಸದಿಂದ ರೈತರು ಬಹಳ ತೊಂದರೆಯಲ್ಲಿದ್ವಿ. ಈ ಕೆರೆ ಹೋರಾಟ ಹಾಕಬೇಕಂತ ಹೇಳಿ ಇವತ್ತೇನು ಬೆಳಗ್ಗೆ ಪರಮ ಪೂಜ್ಯರ ಆಶೀರ್ವಾದ, ಪರಮಾತ್ಮನ ಆಶೀರ್ವಾದ, ಆ ಎಲ್ಲ ದೇವರ ಆಶೀರ್ವಾದದಿಂದ ಇಡೀ ಕ್ಷೇತ್ರದಲ್ಲೇ ತಾಲೂಕಿನಲ್ಲೇ ಬಹಳ ಸಂಪೂರ್ಣವಾಗಿ ಮನಸ್ಸಿಗೆ ರೈತರಿಗೆ ನೆಮ್ಮದಿರಂತ ಮಳೆ ನಿನ್ನೆ ರಾತ್ರಿ ಆಗಿದೆ. ಅದು ಒಂದು ಶುಭ ಸೂಚನೆ ಈ ಕೆರೆ ಹೋರಾಟ ಅಂತ ನನ್ನ ಅನಿಸಿಕೆ. ನಾವೆಲ್ಲ ಮಾಡೋಣ, ಎಲ್ಲ ಗ್ರಾಮಗಳಿಗೆ ಎಲ್ಲ ಹಳ್ಳಿಗಳಿಗೆ ಬಂದು ಈ ಒಂದು ಡಿಪಿಆರ್ ಆಗೈತಿ. ಈ ಬಸವರಾಜ್ ಅಂದಂಗ ತಾಲೂಕು ಕಚೇರಿ ಮುಂದೆ ಹಿಂದೆ ಭೀಮನಾಯಕರಿದ್ದಾಗ ಒಂದ್ಸರಿ ಇದ್ರ ಬಗ್ಗೆ ಹೋರಾಟ ಮಾಡಿದ್ವಿ. ಅಜ್ಜರ್ನೆಲ್ಲ ಕರ್ಕೊಂಡು ಹೋಗಿ ಬಳ್ಳಾರಿಯಲ್ಲಿ ಒಂದ್ಸರಿ ಮನವಿ ಕೊಟ್ಟು ಬಂದೀವಿ DC ಅವರಿಗೆ. ಅದು ಎರಡು ಹೋರಾಟಗಳು ಇದರಲ್ಲಿ ಆಗೈತಿ. ಈಗ ಮೂರನೇ ಒಂದು ಹೋರಾಟದಲ್ಲಿ ಈಗ ಒಂದು ಸಾಂಕೇತಿಕವಾಗಿ ಮನವಿ ಕೊಟ್ಟು ಮುಂದೆ ಇದೇನು ಹಳ್ಳಿ ಹಳ್ಳಿಗೆ ಹೋಗಿ ಎಲ್ಲ ನಮ್ಮ ಕೆರೆ ಹೋರಾಟ ಸಮಿತಿ ಮಾಡಿ ಮುಂದಿನ ರೂಪುರೇಷೆಯನ್ನು ರೂಪಿಸಿ ಎಲ್ಲ ಹೋರಾಟಗಾರರು ಯಾವ ರೀತಿಯಲ್ಲಿ ಆಯಾ ಗ್ರಾಮಗಳಲ್ಲಿ ನೀವೇನು ಹೇಳ್ತೀರೋ ಆ ರೀತಿ ನಾವೆಲ್ಲ ಗ್ರಾಮಗಳಿಗೆ ಬರ್ತೀವಿ. ಬಸವರಾಜರು ನಾವು ನಿರಂತರ ಕಮಿಟಿ ಮಾಡಿಕೊಂಡು ಎಲ್ಲರೂ ಒಗ್ಗಟ್ಟಾಗಿ ಈ ಒಂದು ಹೋರಾಟವನ್ನ ಮಾಡಿ ಮುಂದೆ ಬರಂತ ಸರ್ಕಾರದ ಅವಧಿಯಲ್ಲಿ ಈಗ ನೋಡ್ರಿ, ಅಲ್ಲಿ ಕೂಡ್ಲಿಗೆಯಲ್ಲಿ ಅವರು ಯಾವ್ದು ಹೇಳ್ದಕ್ಕ ಎತ್ತಿನ ಬಾಲ್ ಹಿಡ್ಕೊಂಡು ಹೋಗಿ ಅವ್ರು ಕೆಲಸ ಮಾಡ್ಕೊಂಡ್ಬಿಡ್ತಾರೆ ಕೂಡ್ಲಿಗೆ ಕೆರೆ ನೀರಿಗೆ ಹೋಗಿ. ನಮ್ದು ಆ ರೀತಿ ಆಗ್ತಿಲ್ಲ ಇಲ್ಲಿ ಹಗರಿಬೊಮ್ಮನಹಳ್ಳಿಯಲ್ಲಿ. ಅದು ಆಗ್ಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ಎಲ್ಲರೂ ಒಗ್ಗಟ್ಟಾಗಿ ಇವತ್ತು ಇಲ್ಲಿ ಬಂದಂತ ಹೋರಾಟಗಾರರಿಗೂ ಬಿಸಿಲು ಬಹಳ, ಇನ್ನು ಮುಂದಿನ ದಿನದಲ್ಲಿ ಬಹಳಷ್ಟು ಮಾತಾಡೋ ಸಮಯ ಐತಿ, ಮಾತಾಡಂತ ದಿನ.
ಪರಮ ಪೂಜ್ಯ ಗುರುಗಳೇ ಮತ್ತು ಎಲ್ಲ ನಮ್ಮ ರೈತ ಬಾಂಧವರೇ ಮತ್ತು ನನ್ನ ಸ್ನೇಹಿತರೆ, ಈ ಒಂದು ಹೋರಾಟ ಈಗ 17 ಕೆರೆ ಅಂದ್ರೆ ನಮ್ಮ ತಾಲೂಕಿನಲ್ಲೇ ಕನಿಷ್ಠ ಒಂದು 18 ಕೆರೆಗಳು ಬರ್ತವೆ. ಆದರೆ ಈ ಕ್ಷೇತ್ರದಲ್ಲಿ 17 ಕೆರೆಗಳು, ಇನ್ನು ಕೆಲವು ಕೆರೆಗಳಿಗೆ ಅದು ಇದರಲ್ಲಿ ಡಿಪಿಆರ್ ಆಗಿಲ್ಲ. ಆದ್ರೆ ಅವರು ಕೂಡ ಅಸಮಾಧಾನ ಆಗೋದು ಬೇಡ. ಅದಕ್ಕೆ ನಾವು ಕೆರೆ 17 ಕೆರೆ ಬದಲು ಒಟ್ಟು ನೀರಿನ ಸೌಲಭ್ಯ ಮತ್ತು ನೀರಿನ ಬಗ್ಗೆ ಇರ್ತಕ್ಕಂಥ ಎಲ್ಲರೂ ಇದರಲ್ಲಿ ಭಾಗಿ ಇದ್ದಂಗೆ ಆ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡಿ ಹೋರಾಟ ರೂಪಿಸೋಣ. ಮತ್ತು ಈ ಒಂದು ಕೆರೆ ತುಂಬಿಸ್ಲಿಕ್ಕೆ ಏನ್ ಎಲ್ಲಾ ಕೆರೆ ಅಂದ್ರೆ ಒಂದು 15-20 TMC ನೀರಾದ್ರೆ ಸಾಕು. ಈಗ ತುಂಗಭದ್ರಾ ನದಿಯಿಂದ 200-250 TMC ನೀರು ಹೊರಗಡೆ ಹೋಗ್ತದೆ. ಇಂಥ ಯೋಜನೆಗಳನ್ನ 15-20 TMC ನೀರು ನಾವು ಉಪಯೋಗಿಸ್ಕೊಳ್ಳೋಕೆ ನಮ್ಮ ಸರ್ಕಾರಗಳು ಯೋಚನೆ ಮಾಡಕ್ ತಯಾರಿಲ್ಲಲ್ಲ ಅಂತ ನಮಗೆ ಒಂದು ದುಃಖ ಆಗುತ್ತೆ.
ಅಟ್ಲೀಸ್ಟ್ ನಮಗೆ ನಮ್ಮ ಕ್ಷೇತ್ರಕ್ಕೆ ನೀವು ಏನ್ ಕೊಟ್ಟಿದ್ದೀರಾ ಅಂತ ನಮಗೆ ಈ ರೈತರ ಪರವಾಗಿ ನೀವು ದೇಶದ ರೈತ ಒಬ್ಬ ದೇಶದ ಬೆನ್ನೆಲುಬು ಅಂತ ಹೇಳಕ್ ಮಾತ್ರ ನೀವು ಭಾಷಣದಲ್ಲಿ ಭಾಷಣ ಮಾತ್ರ ಬಿಗಿತೀರಿ. ಆದ್ರೆ ಈಗ ತಾನೇ ನೋಡ್ತಿದೀವಿ, ನಾವು ದಾರಿ ಉದ್ದಕ್ಕೂ ಬರ್ತಾ ನೋಡಿದ್ವಿ, ಪ್ರತಿಯೊಂದು ಗೊಬ್ಬರದ ಅಂಗಡಿ ಮುಂದೆ ನಮ್ಮ ರೈತರು ಎಷ್ಟು ಸಾಲ್ ಕಟ್ಟಿ ನಿಂತಿದ್ದಾರೆ. ಆದ್ರೆ ಯಾವೇ ಪಾರ್ಟಿ ಯಾವೇ ಪಕ್ಷದಲ್ಲಿ ಇದ್ರೂ ಕೂಡ ರೈತರ ಬಗ್ಗೆ ಭಾಷಣದಲ್ಲಿ ಮಾತ್ರ ನಾವು ರೈತರ ಪರ ಹೋರಾಟ ಅಂತ ಹೇಳೋದಷ್ಟೇ ಮಾಡಿದ ಕೆಲಸ ಆಗ್ತಿದೆ. ಆದ್ರೆ ಇದಕ್ಕೆಲ್ಲ ತಾರ್ಕಿಕ ಅಂತ್ಯ ಬೇಕಾದ್ರೆ, ಅಂತ್ಯ ಆಡ್ಬೇಕಂತ ಹೇಳಿದ್ರೆ ನಮ್ಮ 17 ಕೆರೆಗಳ ನೀರು ತುಂಬಿಸ್ಬೇಕಂತ ಅಂತ ಆದ್ರೆ ನಾವೆಲ್ಲರೂ ಯಾವುದೇ ಒಂದು ಪಕ್ಷಾತೀತವಾಗಿ ಎಲ್ಲಾ ಸರ್ವ ಪಕ್ಷದವರು ಸಮೇತ, ಆಮೇಲೆ ಇರ್ತಕ್ಕಂಥ ಎಲ್ಲಾ ಸಂಘಟನೆಗಳು ಸಮೇತ ಯಾರದು ಯಾವುದೇ ಒಂದು ಸ್ವಾರ್ಥ ಇಲ್ಲದೆ ನಿಸ್ವಾರ್ಥದಿಂದ ನಾವು ಹೋರಾಟ ಮಾಡತಕ್ಕಂತ ಹಿರಿಯರಿಗೆ, ಮಠಾಧೀಶರಿಗೆ ನಾವೆಲ್ಲರೂ
ಮಠಾಧೀಶರ ಧರ್ಮ ಪರಿಷತ್ ಮತ್ತು ಕೃಷಿ ಭೂಮಿ ಉಳಿವಿಗಾಗಿ ನಾವು ಸಮಿತಿ ಈ ಪ್ರತಿಯನ್ನು ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು, ಕರ್ನಾಟಕ ನೀರಾವರಿ ನಿಗಮ ನಿಯಮಿತ ಬೆಂಗಳೂರು ಮತ್ತು ಮಾನ್ಯ ಮುಖ್ಯ ಅಭಿಯಂತಕರು ತಾನಿಮೀನಿ ಮುನಿರಾಬಾದ್ ಇವರಿಗೆ ಸಲ್ಲಿಸಲಾಗುವುದು.
ಭದ್ರಾ ನದಿಯಿಂದ ಶಾಶ್ವತ ನೀರು ತುಂಬಿಸುವ ಯೋಜನೆ 2019-20ನೇ ಸಾಲಿನ ಆಯವ್ಯಯದಲ್ಲಿ, ಅಂದರೆ ಬಜೆಟ್ನಲ್ಲಿ ಘೋಷಣೆಯಾಗಿ ಅದರ ಅನ್ವಯ ಕರ್ನಾಟಕ ನೀರಾವರಿ ನಿಗಮ ನಿಯಮಿತ ಸಮಗ್ರ ಯೋಜನಾ ವರದಿ ತಯಾರಿಸಿ ಆಡಳಿತಾತ್ಮಕ ಅನುಮೋದನೆ ವರದಿ ಸಲ್ಲಿಕೆಯಾಗಿರುತ್ತದೆ. ಆದರೆ ಇದುವರೆಗೂ ಆಡಳಿತಾತ್ಮಕ ಅನುಮೋದನೆ ದೊರೆತಿರುವುದಿಲ್ಲ. ಹಾಗಾಗಿ ಅದನ್ನು ಆಡಳಿತಾತ್ಮಕ ಅನುಮೋದನೆ ನೀಡಿ ಅದನ್ನು ಮುಂದಿನ ಕೆಲಸಗಳನ್ನ, ಕಾರ್ಯಗಳನ್ನ ಅತಿ ಶೀಘ್ರದಲ್ಲೇ ಮಾಡಿಕೊಡ್ಬೇಕು ಅಂತೇಳಿ ಮನವಿಯನ್ನು ಸಲ್ಲಿಸಿರ್ತೀವಿ. ಈ ಮನವಿಯನ್ನು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು, ಮುಖ್ಯಮಂತ್ರಿ, ಕರ್ನಾಟಕ ಸರ್ಕಾರ ಇವರಿಗೆ ಸಲ್ಲಿಸುವಲ್ಲಿ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ ಅಂತೇಳಿ.